ಕೃಷಿ ಉಪಕರಣಗಳ ತಯಾರಿಕೆ ಮತ್ತು ಮಾರಾಟದಲ್ಲಿ ತನ್ನದೇ ಛಾಪು ಮೂಡಿಸಿ ಜನಮನ ಗೆದ್ದ ಮೇಘ ಆಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ನ ವಿತರಕರ ಸಭೆ ಸೋಮವಾರ ಬೆಂಗಳೂರಿನ ರಾಜಾಜಿನಗರದ ವೆಸ್ಟ್ ಪೋರ್ಟ್ ಹೋಟೆಲ್ನಲ್ಲಿ ನಡೆಯಿತು. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಸುಮಾರು ಐನೂರಕ್ಕೂ ಅಧಿಕ ವಿತರಕರು, ಕೃಷಿ ತಜ್ಞರು ಪಾಲ್ಗೊಂಡಿದ್ದರು. ಹನಿ ನೀರಾವರಿ, ತುಂತುರು ನೀರಾವರಿ, ಆಟೋಮೇಷನ್, ಸೋಲಾರ್ಗೆ ಸಂಬಂಧಿಸಿದಂತೆ ಸಂವಾದ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಮೇಘ ಅಗ್ರೋಟೆಕ್ ವತಿಯಿಂದ ನೂತನವಾಗಿ ಸಿದ್ಧಪಡಿಸಲಾಗಿರುವ ಮಾಹಿತಿ ಕಣಜದ ಡಿಜಿಟಲ್ ಮಾಧ್ಯಮ ಮೇಘ ಸಂದೇಶ ಇದರ ಲಾಂಛನ ಬಿಡುಗಡೆ ಮತ್ತು ವೆಬ್ಸೈಟ್, ಯೂಟ್ಯೂಬ್ ಬಿಡುಗಡೆಯನ್ನು ಕಂಪನಿ ಮುಖ್ಯಸ್ಥರಾದ ರಂಗನಾಥ್ ಪ್ರಸಾದ್, ಶ್ರೀಮತಿ ರೇಖಾ ಹಾಗೂ ಕುಮಾರಿ ಮೇಘ, ಹಿರಿಯ ಪತ್ರಕರ್ತ ಹನುಮೇಶ್ ಯಾವಗಲ್ ಹಾಗೂ ಪ್ರವೀಣ್ ಡಿಜಿಟಲ್ ಮಾಧ್ಯಮದ ಕುರಿತು ಮಾಹಿತಿ ನೀಡಿದರು. ಮಹೇಶ್ ಅವರು, ರಾಧಾಕೃಷ್ಣ, ವಿನಯ್, ಬೆಟ್ಟಸ್ವಾಮಿಗೌಡ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಮೇಘ ಸಂದೇಶ ಅನ್ನುವಂಥ ಒಂದು ಡಿಜಿಟಲ್ ಮಾಧ್ಯಮವನ್ನ ನಮ್ಮ ಶ್ರೀಯುತ ರಂಗನಾಥ್ ಪ್ರಸಾದ್ ಸರ್ ಅವರ ಒಂದು ಆಶೀರ್ವಾದದೊಂದಿಗೆ, ಅವರ ಒಂದು ಪ್ರೇರಣೆಯೊಂದಿಗೆ ನಾವು ಆರಂಭ ಮಾಡ್ತಾ ಇದ್ದೀವಿ. ಈ ಒಂದು ಡಿಜಿಟಲ್ ಮಾಧ್ಯಮ ನೀವೆಲ್ಲ ಏನು ಪ್ರವರ್ತಕರು ಅಂತ ನಮ್ಮ ಮಹೇಶ್ವರ್ ಸರ್ ಒಳ್ಳೆ ಹೆಸರನ್ನ ಕೊಟ್ಟಿದ್ದೀರಾ. ನಿಮ್ಮೆಲ್ರಿಗೂ ಕೂಡ ನಿಮ್ಮ ಏನು ಮೊಬೈಲ್ ಸಂಖ್ಯೆ ಇದೆ, ಇದರ ಮೂಲಕ ನಿಮ್ಗೆಲ್ರಿಗೂ ಕೂಡ ನಾವು ಆ ಮಾಹಿತಿಯನ್ನ ತಲುಪಿಸುವಂತ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಇದು ಕೇವಲ ಮೆಗಾ ಅಗ್ರೋಟೆಕ್ ಮಾತ್ರ ಅಲ್ಲ, ಒಟ್ಟಾರೆ ಕೃಷಿ ಕ್ಷೇತ್ರದಲ್ಲಿ ಆಗುವಂತ ಬದಲಾವಣೆಗಳಿರ್ಬೋದು, ಪ್ರಗತಿಪರ ಪ್ರಗತಿಪರ ರೈತರಿರ್ಬೋದು, ಅಥವಾ ದೊಡ್ಡ ದೊಡ್ಡ ಸಾಧನೆ ಮಾಡಿರುವಂತವ್ರು ಇರ್ಬೋದು, ಹೀಗೆ ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಆಮೂಲಾಗ್ರ ವಿಷಯಗಳನ್ನ ಈ ಒಂದು ಡಿಜಿಟಲ್ ಮಾಧ್ಯಮದ ಮೂಲಕ ನಾವು ನಿಮಗೆ ಮೊಬೈಲ್ ಮೂಲಕ ಕಳಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಈಗ ಈ ಈ ಒಂದು ಮೇಘ ಸಂದೇಶ ಅನ್ನುವಂತ ಡಿಜಿಟಲ್ ಮಾಧ್ಯಮವನ್ನ ಲಾಂಛನವನ್ನ ಆ, ರಂಗನಾಥ್ ಪ್ರಸಾದ್ ಸರ್ ಮತ್ತು ಮಹೇಶ್ವರ್ ಸರ್, ಅದೇ ರೀತಿ ರೇಖಾ ಮೇಡಮ್ ಅವರು, ಮೇಘನಾ ಮೇಡಮ್ ಅವರು ವೇದಿಕೆಗೆ ಬಂದು ಆ ಲಾಂಛನವನ್ನ ಬಿಡುಗಡೆ ಮಾಡಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ಅಗ್ರೋಟೆಕ್ ಹೆಸರೇ ಒಂದು ರೀತಿ ಚೈತನ್ಯಶಾಲಿಯಾಗಿರ್ತಕ್ಕಂಥ ಹೆಸರು. ನಾವು ಒಂದು ಡಿಜಿಟಲ್ ಮಾಧ್ಯಮವನ್ನ ಮಾಡಬೇಕು ಅಂತಂದ್ರೆ ಇವತ್ತಿನ ದಿನಮಾನದಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನ ಪಡೆದಿರುವಂಥದ್ದು ಎಲ್ಲರ ಕೈಯಲ್ಲಿ ಇರುವಂತಹ ಮೊಬೈಲ್ನ ಮೂಲಕ ಎಲ್ಲ ಮಾಹಿತಿಯನ್ನ ಹಂಚಿಕೊಳ್ಳುವಂತಹ ವಿಶೇಷವಾಗಿರ್ತಕ್ಕಂತಹ ಒಂದು ಸಾಧನ ನಮ್ಮ ಕೈಯಲ್ಲಿ ಇವತ್ತಿದೆ. ನಾವು ಇದಕ್ಕೆ ಏನ್ ಹೆಸರನ್ನು ಇಡಬೇಕು ಅಂತ ಹೇಳಿ ನಾಲ್ಕು ಒಂದ್ ಎರಡು ದಿವಸದಲ್ಲಿ ಇದು ರೆಡಿ ರೆಡಿ ಆಗಿರುವಂಥದ್ದು. ಯಾಕಂದ್ರೆ ಈ ಹನಿ ನೀರಾವರಿ, ತುಂತುರು ನೀರಾವರಿಯನ್ನ ಈ ಮಟ್ಟಿಗೆ ಪ್ರಚಾರ ಮಾಡಿ ಅನ್ನದಾತರ ಬದುಕಲ್ಲಿ ಭರವಸೆ ಬೆಳಕನ್ನ, ಚೈತನ್ಯವನ್ನ ಮೂಡಿಸಿರ್ತಕ್ಕಂತಹ ನಮ್ಮ ರಂಗನಾಥ್ ಪ್ರಸಾದ್ ಸರ್ ಅವರು ನಮ್ಗೆಲ್ರಿಗೂ ಕೂಡ ಅತ್ಯಂತ ಸ್ಫೂರ್ತಿದಾಯಕವಾಗಿರ್ತಕ್ಕಂಥವ್ರು. ಒಂದು ಒಂದೇ ಸಿಟ್ಟಿಂಗಲ್ಲಿ ನನಗೆ ಹನುಮೇಶ್ ಅವರು ನಮ್ಮ ಹಿರಿಯರು, ನನ್ನ ಅಣ್ಣನ ಸಮಾನರಾಗಿರ್ತಕ್ಕಂಥವ್ರು. ಒಂದೇ ದಿವಸ ನಾವು ಅವರು ಪರಿಚಯ ಮಾಡಿಸಿದ್ದು. ಅವ್ರು ನೋಡಿದ ತಕ್ಷಣನೇ ನನಗೆ ನಿಜವಾಗಿಯೂ ಅದೊಂದು ರೀತಿಯ ಆ ಭಾವನೆ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಲ್ಲೇ ಆ ಕ್ಷಣದಲ್ಲೇ ನಾವು ನಿರ್ಧಾರವನ್ನ ಮಾಡಿದ್ವಿ. ಆನಂತರ ಏನ್ ಹೆಸರಿಡಬೇಕು ಅಂತ ಹೇಳಿ ಯೋಚನೆ ಮಾಡಿದಂತ ಸಂದರ್ಭದಲ್ಲಿ ಮೇಘ ಬರಬೇಕು. ಮೇಘ ಸಂದೇಶ ಅನ್ನುವಂತ ಹೆಸರನ್ನ ನಾವು ಯಾಕೆ ಚೂಸ್ ಮಾಡಿದ್ವಿ ಅನ್ನೋದಿಕ್ಕೆ ಅದನ್ನ ಹನುಮೇಶ್ ಅವರು, ನಾವು ಹನುಮೇಶ್ ಅವರು ಕೂತ್ಕೊಂಡು ಒಂದು ನಾಲ್ಕೈದು ಹೆಸರುಗಳನ್ನು ಮಾಡಿದ್ವಿ. ಹನುಮೇಶ್ ಅವರು ಆ ಹೆಸರನ್ನ ಸೂಚಿಸಿದ್ರು, ಮೇಘ ಸಂದೇಶ ಅಂತೇಳಿ. ಆ ಒಂದು ಮೋಡದ ಮುಖೇನ ಏನು ನಮ್ಮ ಕಾಳಿದಾಸ ಮೇಘ ಸಂದೇಶ ಎಲ್ರಿಗೂ ಗೊತ್ತಿರುವಂತದ್ದು. ಕಾಳಿದಾಸ ಯಾವ ರೀತಿ ಆ ಮೇಘ ಸಂದೇಶನ ಬರೆದಿದ್ದ ಅದೇ ಪ್ರಕಾರವಾಗಿ ಆ ಮೋಡಗಳ ಮೂಲಕ ಎಲ್ರಿಗೂ ಸಂದೇಶವನ್ನ ತಲುಪಿಸುವಂಥದ್ದು. ಮೋಡಕ್ಕೂ ಮತ್ತು ಅನ್ನದಾತನಿಗೂ ಅವಿನಾಭಾವವಾಗಿರ್ತಕ್ಕಂಥ ಸಂಬಂಧ ಇವತ್ತಿರುವಂಥದ್ದು. ಹೇಗೆ ಮೋಡಗಳು ತುಂತುರು ಹನಿಯನ್ನ ಸಿಂಪಡಿಸಿ ನಮ್ಮ ಎಲ್ಲ ಬೆಳೆಗಳನ್ನ ಬೆಳೆಯೋದಕ್ಕೆ ಅನುಕೂಲವಾಗ್ತವೋ ಅದೇ ಪ್ರಕಾರವಾಗಿ ನಮ್ಮ ಮೇಘ ಸಂದೇಶ ಕೂಡ ಎಲ್ಲ ಮಾಹಿತಿಯನ್ನ ರೈತರಿಗೆ, ಅನ್ನದಾತರಿಗೆ, ವಿತರಕರಿಗೆ, ಎಲ್ಲ ತಮ್ಗೆಲ್ರಿಗೂ ಕೂಡ ತಲುಪಿಸುವಂತ ನಿಟ್ಟಿನಲ್ಲಿ ಅಳವಡಿಸಿಕೊಂಡು ಅನ್ನವನ್ನ ನೀಡುವಂಥವರು ಸದಾ ಪೂರಕವಾಗಿರುವಂತಹ ನಿಟ್ಟಿನಲ್ಲಿ ಹೊಸ ಹೊಸ ಆವಿಷ್ಕಾರಗಳು ನಡೀಬೇಕು ಅನ್ನುವಂಥದ್ದು ಎಲ್ಲರ ಒಂದು ಆಶಯ ಆಗಿರುವಂಥದ್ದು. ಆ ನಿಟ್ಟಿನಲ್ಲಿ ಸಾಕಷ್ಟು ಸಂಶೋಧನೆಗಳು ನಡೀತಾ ಇದ್ದಾವೆ, ಆವಿಷ್ಕಾರಗಳು ನಡೆದಿದ್ದಾವೆ. ಆ ಹಿಂದಿನ ಪುರಾತನ ಕಾಲದ ಒಂದು ಕೃಷಿ ಪದ್ಧತಿಗೂ ಇವತ್ತು ರೈತರು ಅಳವಡಿಸಿಕೊಂಡಿರ್ತಕ್ಕಂಥ.
ಮೇಘ ಅಗ್ರೋಟೆಕ್ ಸಮಾವೇಶಕ್ಕೆ ನಮ್ಮ ಡೀಲರ್ಗಳಿಗೆಲ್ಲ ಸ್ವಾಗತ ಬಯಸ್ತೀವಿ. ಈ ಸಂದರ್ಭದಲ್ಲಿ ಕರ್ನಾಟಕದಿಂದ ನಾನಾ ಭಾಗಗಳಿಂದ ಸುಮಾರು ಒಂದು ಮುನ್ನೂರು ಜನ ಡೀಲರ್ಗಳು ಆಲ್ಮೋಸ್ಟ್ ಎಲ್ಲ ತಾಲೂಕುಗಳಿಂದ ಬಂದಿದ್ದಾರೆ ಇಲ್ಲಿಗೆ. ಸೊ ಈ ಡೀಲರ್ಗಳು ಅಥವಾ ಪ್ರವರ್ತಕರು ಅಂತ ಹೇಳ್ಬೋದು ಇವರಿಗೆ. ಇವರೆಲ್ಲ ನಮ್ಮ ಜೊತೆ ಸುಮಾರು ಮೂವತ್ತು ವರ್ಷದಿಂದ ಇರೋ ಪ್ರವರ್ತಕರು ಇದ್ದಾರೆ, ಹೊಸದಾಗೆ ಬಂದಿರೋರು ಇದ್ದಾರೆ, ಐದು ವರ್ಷದ ಸರ್ವಿಸ್ ಆಗಿರೋರು ಇದ್ದಾರೆ. ಸೊ ಅವ್ರಿಗೆಲ್ಲ ಒಂದು ಹೆಚ್ಚಿನ ಮಾಹಿತಿ ಕೊಡೋದಕ್ಕೋಸ್ಕರ ಈ ಸಮಾವೇಶನ ಕರೆದಿದ್ದೀವಿ ನಾವು. ಸೊ ಈ ಸಮಾವೇಶದಲ್ಲಿ ನಾವು ಮುಖ್ಯವಾಗಿ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ಬಗ್ಗೆ ಅವರಿಗೆ ಹೆಚ್ಚಿನ ಮಾಹಿತಿಗೋಸ್ಕರ ಸಭೆಯಲ್ಲಿ ತಿಳಿಸಲಾಗಿದೆ ಅವರಿಗೆಲ್ಲ. ಸೊ ಈ ಹನಿ ನೀರಾವರಿ ಹನಿ ನೀರಾವರಿ ಮಾಡೋದ್ರಿಂದ ಏನಾಗುತ್ತೆ, ರೈತರಿಗೆ ಅವರ ಟೈಮು ಮತ್ತೆ ಅದರ ನೀರಿನ ಸದ್ಬಳಕೆ, ಕರೆಂಟು, ಲೇಬರ್, ಇದರಿಂದೆಲ್ಲ ಎಷ್ಟು ಉಳಿತಾಯ ಆಗುತ್ತೆ ಅನ್ನೋದಕ್ಕೆ ಮಾಹಿತಿ ಕೊಟ್ಟಿದ್ದೀವಿ. ಸೊ ಅವರಿಗೆ ಒಂದು ಈ ಅಳವಡಿಕೆ ಮಾಡಿಬಿಟ್ರೆ ಒಂದು ಎಕರೆಗೆ ಒಂದು ವರ್ಷದಲ್ಲೇ ಅದರ ಹಣ ಹಿಂತಿರುಗುತ್ತೆ ಅವರಿಗೆ. ಆಮೇಲೆ ಈ ಹನಿ ನೀರಾವರಿಗೆ ಸಬ್ ಗೌರ್ಮೆಂಟ್ ಲೆವೆಲಿಂದ ಸಬ್ಸಿಡಿನೂ ಇದಕ್ಕೆ ಕೊಡ್ತಾ ಇದ್ದಾರೆ. ಈಗ ಸದ್ಯದಲ್ಲಿ seventy five percent S C S T ಫಾರ್ಮರ್ಗೆ ninety percent ಕೊಡ್ತಾ ಇದ್ದಾರೆ. ರೈತರುಗಳು ಇದನ್ನೆಲ್ಲ ಉಪಯೋಗಿಸ್ಕೊಳ್ಬೋದು ಈ ಸ್ಕೀಮಲ್ಲಿ ಬರೋದನ್ನ. ಹಾಗೆ ಇವತ್ತಿನ ಅದ್ರ ಜೊತೆಗೆ ನಾವು ಸೋಲಾರ್ ಪಂಪ್ ಸೆಟ್ನು ಅಳವಡಿಸಿದ್ದೀವಿ. ಅಂದ್ರೆ ನಮ್ಮ ರೈ ಡೀಲರ್ಗಳಿಗೆ ಅದನ್ನ ಮಾರಾಟ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡ್ತಾ ಇದೀವಿ, ಸೋಲಾರ್ ಪಂಪ್ ಸೆಟ್ಸ್. ಈಗೇನ ಕರೆಂಟ್ ಅಭಾವ ಇರೋದ್ರಿಂದ ಈ ಸೋಲಾರ್ಗೆ ಹೋದ್ರೆ ಅವರು ಡೇ ಟೈಮ್ಲಿ ನೀರು ಅವ್ರ ಗಿಡಗಳಿಗೆ ಹೋಗೋದಕ್ಕೆ ಬಹಳ ಅನುಕೂಲ ಆಗುತ್ತೆ. ಆಮೇಲೆ ಸೋಲಾರ್ ಮಾಡ್ಯೂಲ್ಸ್, ರೂಫ್ ಟಾಪ್ ಸೋಲಾರ್ದನ್ನು ಈಗ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಸೊ ನಮ್ಮ ಪ್ರವರ್ತಕರು ಇನ್ಕಮ್ ಜಾಸ್ತಿ ಆಗೋದಕ್ಕೆ ಇದೊಂದು ಹೊಸ ಪದಾರ್ಥನ ಇಂಟ್ರೊಡ್ಯೂಸ್ ಮಾಡಿದ್ವಿ. ಮತ್ತೆ ಲೋ ಕಾಸ್ಟ್ದು ಒಂದಷ್ಟೆಲ್ಲ ಆ್ಯಡ್ ಮಾಡಿದ್ವಿ, ಪೈಪ್ಸು ಮತ್ತೆ ಟೇಪ್ಸು, ವಾಲ್ಸು ಈ ಥರದ್ದೆಲ್ಲ. ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾಗಿ ಏನಂದ್ರೆ ಆಟೋಮೇಷನ್. ಈ ಡ್ರಿಪ್ ಇರಿಗೇಷನ್ಗೆ ಆಟೋಮೇಷನ್ ಬಗ್ಗೆ ಇವತ್ತು ಜಾಸ್ತಿ ಒತ್ತು ಕೊಟ್ಟಿದ್ದೀವಿ. ಇಷ್ಟು ದಿವಸ ಯಾರು ಆಟೋಮೇಷನ್ ಬಗ್ಗೆ ಅಷ್ಟು ಇದು ಮಾಡಿಲ್ಲ. ಇದು ಮುಂದಿನ ದಿನಗಳಲ್ಲಿ ಇದು ಟೇಕ್ ಆಫ್ ಆಗ್ತದೆ. ಸೊ ಅದಕ್ಕೆ ಲೋ ಕಾಸ್ಟ್ ಇಂದ ಹಿಡಿದು ಮೀಡಿಯಂ ಸೆಗ್ ಸೆಗ್ಮೆಂಟು, ಹೈಟೆಕ್ ಈ ತರ ಮೂರು ಡಿಫ್ರೆಂಟ್ ಇದೆ. ಸೊ ಅವ್ರಿಗೆ ಯಾವ್ದು ಅಫೋರ್ಡ್ ಮಾಡೋಕ್ಕಾಗುತ್ತೆ ಫಾರ್ಮರು, ಅರ್ಧ ಎಕರೆಯಿಂದ ಸಾವಿರಾರು ಎಕರೆವರೆಗೂ ಈ ವ್ಯವಸ್ಥೆನ ಅಳವಡಿಸಿ ಮನೇಲೇ ಕೂತ್ಕೊಂಡು ಆಪರೇಟ್ ಮಾಡ್ಬೋದು. ಸೊ ಅದರ ಡ್ರಿಪ್ ಸ್ಮಾರ್ಟ್ ಅಂತೀವಿ ಅದಕ್ಕೆ. ಆಮೇಲೆ ಇನ್ನೂ ಎರಡು ಬೇರೆ ಬೇರೆ ಥರದಲ್ಲಿದೆ. ಸೊ ಇದನ್ನೆಲ್ಲ ಮುಂದಿನ ದಿನಗಳು ನಾವು ಪ್ರಚಾರ ಮಾಡ್ತೀವಿ. ಹಾಗೆ ನಮ್ಗೆ ಲೈವ್ ನೋಡಬೇಕು ಅಂದ್ರೆ ಇದನ್ನೆಲ್ಲ ನಮ್ಮ G K V K agriculture ಯೂನಿವರ್ಸಿಟಿಲಿ ನಮಗೆ ಒಂದು ಅರ್ಧ ಎಕರೆ ಲ್ಯಾಂಡ್ ಕೊಟ್ಟಿದ್ದಾರೆ. ಎಂ ಒ ಯು ಮಾಡಿದೀವಿ ಅವ್ರಿಗೆ. ಆ ಲ್ಯಾಂಡ್ ಅಲ್ಲಿ ಇದನ್ನೆಲ್ಲ ನಾವು ಪ್ರದರ್ಶಿಸಿದೀವಿ. ಕೃಷಿ ಮೇಳ ಟೈಮಲ್ಲಾಗ್ಲಿ ಮುಂಚೆ ಆಗ್ಲಿ ಏನ್ ಯಾವ ದಿವಸ ಬೇಕಾದ್ರೂ ಅಲ್ಲಿ ವಿಸಿಟ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ಪಡಿಬೋದು.
ಎನಿ ಟೈಮ್ ಇರುತ್ತೆ ಸರ್ ಅದು?
ಎನಿ ಟೈಮ್ ಇರುತ್ತೆ, ಡೇ ಟೈಮ್ಲಿ. ಅದೇ ತರ ಈಗ ಬರೋ ದಿವಸದಲ್ಲಿ ನೆಕ್ಸ್ಟ್ ಒಂಬತ್ತು ಹತ್ತು ಹನ್ನೊಂದು ಧಾರವಾಡದಲ್ಲಿ ಕೃಷಿ ಮೇಳ ಆಗ್ತಾ ಇದೆ. ಅಲ್ಲಿನೂ ಸುಮಾರು ಒಂದು ಐದು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ದೊಡ್ಡದಾಗಿ ಲೈವ್ ಪ್ರದರ್ಶನ ಮಾಡ್ತಾ ಇದೀವಿ ಈ ಪ್ರಾಡಕ್ಟ್ ಎಲ್ಲ. Thank you.
So ನಮ್ಗೆಲ್ಲರಿಗೂ ಗೊತ್ತಿದೆಲ್ಲ, ಡ್ರಿಪ್ ಇರಿಗೇಷನ್ ಅಂದ್ರೆ ನೀರಿನ ಉಳಿತಾಯ. ಸೊ ಇವಾಗ ಆಲ್ರೆಡಿ ನಾವ್ ಇವಾಗ ನಮ್ಮ ಮೇಘ ಅಗ್ರೋಟೆಕ್ ಕಂಪನಿ ಮೂವತ್ತು ವರ್ಷದಿಂದ ಮಾರ್ಕೆಟ್ ಅಲ್ಲಿ ಇದ್ದೀವಿ. ಸೊ ನಿಮ್ ನಿಮ್ ನಿಮ್ಮೆಲ್ಲ ಎಕ್ಸ್ಪೀರಿಯನ್ಸ್ ನೀವು ನೋಡಿದ್ರೆ one of the top pioneer in Karnataka ಅಂತಾನೆ ಹೇಳ್ಬೋದು ನಮ್ಮ ಕಂಪನಿ. ನಾವ್ ಯೂಸ್ ಮಾಡೋ ಕ್ವಾಲಿಟಿಯಿಂದ ಹಿಡಿದು ನಮ್ದು ಔಟ್ಪುಟ್ ಇಂದ ಹಿಡಿದು. ಸೊ ನೀವು ಈವನ್ ನಮ್ದು I S I certified, I S O certified ಆಗಿದೆ and the most trusted company in Karnataka ಅಂತಾನೆ ನಾವು. ಅಂಡ್ ನೀವು ನೋಡಿರ್ಬೋದು, ಈಗ ತಾನೇ ನಾವು ನಮ್ಮ ಮೀಟ್ನಲ್ಲಿ ಒಂದು ಗ್ರಾಫ್ ಮಾಡಿದ್ವಿ, ನೀರಿನ ಉಳಿತಾಯ in the span of three years ನಲ್ಲಿ ಎಷ್ಟು ನಮ್ದು ಡಿಫ್ರೆನ್ಸ್ ಬಂದಿದೆ ಅಂತ. ಡ್ರಿಪ್ ಇರಿಗೇಷನ್ ಮೂಲಕನೇ ನಾವು almost about eighty percent of water ಉಳಿತಾಯ ಮಾಡ್ಬೋದು ಫಾರ್ಮ್ ಲ್ಯಾಂಡ್ಸ್ ನಲ್ಲಿ. ಏನ್ ಹೇಳಕ್.